ನಮಸ್ಕಾರ ಬಂಧುಗಳೇ, ನಾನು ಬಾಲಕೃಷ್ಣ ಬರಗೂರು. ನನ್ನೆಲ್ಲ Baragurutv ವೀಕ್ಷಕರಿಗೆಲ್ಲ ನಮಸ್ಕಾರ ಮಾಡ್ತಾ, ಬಂಧುಗಳೇ, ಒಂದು ಘಟನೆ ನಡೆದಿದೆ ಶಿರಾದಲ್ಲಿ, ಶಿರಾ ಹತ್ರ ಕೊಟ್ಟಾಗೇಟ್ ಬಳಿ. ಘಟನೆ ಏನಂತ ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ವೀಕ್ಷಣೆ ಮಾಡಿದ್ದೀರಾ. ಬಟ್ ಈಗ ಯಾಕೆ ಈ ವಿಷಯ ಮಾತಾಡ್ತಾ ಇದ್ದೀನಿ ಅಂತ ಅಂದ್ಕೊತೀರಾ? ಇರಲಿ ಬಂಧುಗಳೇ, ನಾವೀಗಾಗಲೇ ಸಾಕಷ್ಟು ಬಾರಿ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾಗಿದೆ. ಇದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದ್ದಾಗಿದೆ ಆಲ್ರೆಡಿ. ಅವ್ರಿಗೆ ಪದೇ ಪದೇ ಹೇಳ್ತಾ ಇದ್ರು ಅವ್ರು ಯಾಕೋ ನಮ್ಮ ಮಾತು ಕೇಳ್ತಾ ಇಲ್ಲ. ಅದೇನೋ ಗಾದೆ ಹೇಳ್ತಲ್ಲ, ಕೋಣದ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ. ಈ ಗಾದೆಯ ಅರ್ಥ ವಿವರಣೆ ಮಾಡಿ ಹೇಳಬೇಕಾಗಿಲ್ಲ ಅಂತ ನಾನು ಅಂದ್ಕೋತೀನಿ. ಯಾಕಂದರೆ ಎಲ್ರಿಗೂ ಗೊತ್ತಿದೆ ಈ ಗಾದೆಯ ಅರ್ಥ. ಹಾಗೆ NHA ಅಧಿಕಾರಿಗಳು ಏನಿದಾರಲ್ಲ, ಅವ್ರಿಗೆ ಆಲ್ರೆಡಿ ನಾನು ಪದೇ ಪದೇ ಎಚ್ಚರಿಸಿ, ಇದು ಅಪಘಾತ ಆಗ್ತಾದೆ, ಆಗುತ್ತೆ ಮುಂದೆ, ದಯವಿಟ್ಟು ಇದನ್ನು ಸೇಫ್ಟಿ ಕ್ಲೀನಾಗಿ ಮಾಡಿ, ಜೊತೆಗೆ ಎಲ್ಲೆಲ್ಲಿ ರಸ್ತೆಗಳೆಲ್ಲ ತಗ್ಗು ಉಬ್ಬು ಬಿದ್ದಿದೆ ಅಲ್ಲೆಲ್ಲ ಸರಿಪಡಿಸಿ ಅಂತ ಹೇಳಿದ್ದುಂಟು ಸಾಕಷ್ಟು ಬಾರಿ. ಆದರೆ ಅವ್ರು ಯಾಕೋ ನಮ್ಮ ಮಾತೆ ನಿರ್ಲಕ್ಷ್ಯ ಮಾಡಿ ಕೊನೆಗೂ ಇವತ್ತು ನೋಡಿದ್ದೀರಾ, ನೀವು ಆಲ್ರೆಡಿ ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಆಗ್ತಾದೆ ಅಂತ ಹೇಳ್ಬಿಟ್ಟು. ಆದ್ರೂ ಸಹ ಈ ಘಟನೆ ಆಗಬಾರ್ದಾಯ್ತು, ಆಗೋಗ್ಬಿಟ್ಟಿದೆ. ಇನ್ನು ಮುಂದಾದರೂ ಸಹ ಅಧಿಕಾರಿಗಳು ಎಚ್ಚೆತ್ಕೊಂಡು ಏನು ಶಿರಾ ಬಿಟ್ಟು ಕಲ್ಲುಕೋಟೆಯಿಂದ ಹಿಡಿದು ಕೊಟ್ಟ ಗೇಟ್ವರೆಗೂ ಏನು ರಸ್ತೆ ತುಂಬ ಹದಗೆಟ್ಟೋಗಿದೆಯಲ್ಲ, ಅದ ರಸ್ತೆ ಶೀಘ್ರವಾಗಿ ಸರಿಪಡಿಸಬೇಕು ಒಂದು. ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಓಜುಕುಂಟೆ ಗೇಟ್ ಹತ್ರ ಒಂದು ಏನು ಬ್ರಿಡ್ಜ್ ಥರ, ಏನು ಡಕ್ ಥರ ಏನೋ ಮಾಡಿದ್ದೀರಾ ನೀವು. ಆ ಡಕ್ಕು ಯಾರು ಕೇಳಿದ್ರು ಮಾಡೋದಕ್ಕೆ ನಿಮಗೆ? ನಾವು ನಿಮ್ಮನ್ನು ಪ್ರಶ್ನೆ ಮಾಡೋದಕ್ಕೆ ಮಾಡಿದ್ರೆ ನೀವೇನು ಹೇಳ್ತಾ ಇದ್ದೀರಾ ಅಂದರೆ, ಅದಿನ್ನೂ ಅಪ್ರೂವಲ್ ಆಗಿಲ್ಲ, ಹಾಗಾಗಿ ಅದನ್ನು ಹಂಗೆ ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀರಾ. ಅಪ್ರೂವಲ್ ಆಗಿಲ್ಲ ಅಂತಂದರೆ ನಿಮ್ಮನ್ನು ಯಾರು ಕೀಳಕ್ಕೆ ಕೇಳಿದ್ದು? ಅದನ್ನು ನಿಮ್ಮನ್ನು ಯಾರು ಮಾಡೋಕ್ಕೆ ಕೇಳಿದ್ದು? ಅಪ್ರೂವಲ್ ಆಗಿಲ್ಲ ಅಂದರೆ ಬಿಟ್ಟುಬಿಡ್ಬೇಕಾಯ್ತು ಅಪ್ರೂವಲ್ ಆಗಿ. ಈಗ ನೈಟ್ ಹೊತ್ತು ಎರಡೆರಡು ಗಾಡಿ ಒಂದೇ ಸಿಂಗಲ್ ಸೈಡಲ್ಲಿ ಓಡಾಡೋಕ್ಕಾಗಲ್ಲ. ಅದು ಅಲ್ಲದೆ ಅಲ್ಲಿ ಸಿಕ್ಕಾಪಟ್ಟೆ ಗುಂಡಿಗಳು ಬಿದ್ದಿದ್ದಾವೆ. ಟೂ ವೀಲರ್ ಹೋಗ್ತಾ ಏನಾದ್ರು ಸ್ಕಿಡ್ ಆಗಿ ಜಾರಿ ಬಿತ್ತು ಅಂತಂದರೆ ಯಾರಾದರೂ ಸತ್ತರೆ ಯಾರು ಹೊಣೆ? ದಯವಿಟ್ಟು ನಾ ಈಗ ಆಲ್ರೆಡಿ ಇದು ಲಾಸ್ಟ್ನೇ ಬಾರಿ ನಿಮಗೆ ಎಚ್ಚರಿಸೋದು. ಇನ್ನು ಮುಂದೆ ನೀವು ಎಚ್ಚೆತ್ಕೊಂಡು ಶೀಘ್ರವಾಗಿ ಏನು ಓಜುಗುಂಟೆ ಗೇಟ್ ಹತ್ರ ಡಕ್ಕಿರೋದನ್ನು ಶೀಘ್ರವಾಗಿ ಕಾಮಗಾರಿ ಪೂರ್ಣಗೊಳಿಸಿ ಓಡಾಡೋಕ್ಕೆ ಸುಗಮ ಮಾಡಿಕೊಡ್ಬೇಕು ಅಂತ ಈ ವಿಡಿಯೋ ಮುಖಾಂತರ ನಾನು ನಿಮ್ಗೆ ಕೇಳ್ಕೊತೀನಿ. ಇದು ನಾವು ಕೊನೆ ಬಾರಿ ನಿಮಗೆ ಎಚ್ಚರಿಸ್ತಾ ಇರೋದು. ಇನ್ನು ಮುಂದೆ ಈ ರೀತಿ ಏನಾದರೂ ಘಟನೆ ನಡೆದ್ರೆ ಅದಕ್ಕೆ ನೀವೇ ಹೊಣೆ ಆಗ್ತೀರಾ, ನಿಮ್ಮಿಂದನೇ ನೀವೇ ಅಂತ ಹೇಳ್ಬಿಟ್ಟು ನೇರವಾಗಿ ನಾವು ನಿಮ್ಮನ್ನು ದೂಷಿಸ್ತೀವಿ. ಹಾಗೆ ಬಂಧುಗಳೇ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.